ಸಾರ್ವಜನಿಕರಿಗೆ ಏನು ಮತದಾನ ಮಾಡುವಂಥ ಸಂದರ್ಭಗಳಲ್ಲಿ ನಾವು ಯಾವ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕು, ಹೇಗೆ ನಾವು ನಮ್ಮ ಪ್ರಜ್ಞಾವಂತಿಕೆಯನ್ನೊಂದು ಈ ಮತದಾನ ಸಂದರ್ಭದಲ್ಲಿ ಮೆರೆಬೇಕು ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ವೇದಿಕೆ ಕಟ್ಟಿರುವಂಥದ್ದು. ವೇದಿಕೆ ಯಾವುದೇ ನೇರವಾಗಿ ಯಾವುದೇ ರಾಜಕೀಯ ಪಕ್ಷಗಳ ಹಿನ್ನೆಲೆಯಲ್ಲಿ ಇಲ್ಲ, ಇದು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕವಾಗಿದೆ. ಮತದಾರರನ್ನು ಎಚ್ಚರಿಸುವುದು ಮಾತ್ರ ಇಲ್ಲಿನ ಬಹಳ ಮುಖ್ಯವಾದ ಉದ್ದೇಶ. ಬಹುಶಃ ಚುನಾವಣೆ ಮುಗಿಯುವವರೆಗೂ ಮಾತ್ರ ಅಲ್ಲ, ಮುಗಿದ ನಂತರವೂ ಈ ವೇದಿಕೆ ಉಳ್ಕೊಳ್ತದೆ. ನಿರಂತರವಾಗಿ ಸಾರ್ವಜನಿಕರನ್ನು ಜಾಗೃತಿಗೊಳಿಸುವಂಥ ಒಂದು ಕಾರ್ಯ. ನಮಗೆ ಎಲ್ಲ ಗೊತ್ತಿದ್ದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಾಧಾರಣವಾಗಿ ನಾವು ಭಾಳ ತಿಳುವಳಿಕೆ ಇದ್ದವರು, ಸಾಕಷ್ಟು ಮುಂದುವರಿದವರು, ಅಭಿವೃದ್ಧಿಯನ್ನು ಕಂಡವರು ಅಂತ ಹೇಳುವಂಥ ಒಂದು ಮಾತುಗಳನ್ನು ನಾವು ಸಾರ್ವತ್ರಿಕವಾಗಿ ಕೇಳ್ತಾ ಇರ್ತೇವೆ. ಪ್ರತಿ ಸಲ ರಾಜಕೀಯದ ಹೊರತಾಗಿಯೂ ಕೇಳ್ತಾ ಇರ್ತೇವೆ. ಹಾಗಿದ್ರೂ ಕೂಡ ಒಟ್ಟು ದೇಶ ಮಟ್ಟದಲ್ಲಿರುವಂಥ ಸಮಸ್ಯೆಗಳು ಕೂಡ ಹೇಗೆ ನಮ್ಮ ಜಿಲ್ಲಾ ಇದರಲ್ಲೂ ಕೂಡ ಹೇಗೆ ಅದು ಪ್ರತಿಫಲನಗೊಳ್ತದೆ, ನಾವು ಆ ವಿಚಾರದಲ್ಲಿ ಯಾಕೆ ಮೌನವಾಗಿರಬೇಕು, ನಾವು ಈ ಚುನಾವಣಾ ಸಂದರ್ಭದಲ್ಲಿ ಚುನಾವಣೆ ಎನ್ನುವಂಥದ್ದನ್ನು ಯಾವತ್ತೂ ನಾವು ಗಮನದಲ್ಲಿಟ್ಟುಕೊಳ್ಬೇಕಾದ್ದು ಅದು ಪಕ್ಷಕ್ಕಿಂತ ಹೆಚ್ಚಾಗಿ ಅದೊಂದು ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಕ್ಷೇತ್ರ. ಅದು ಯಾವುದೇ ಪಕ್ಷ ಆಗಿರಲಿ, ಅದು ಪಕ್ಷಕ್ಕಿಂತ ಹೊರತಾಗಿರುವಂಥದ್ದು ಒಂದು ನಿರ್ಧಾರ, ಒಂದು ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಕ್ಷೇತ್ರ. ಅದು ದೇಶ, ರಾಜ್ಯ, ತಾಲೂಕು, ಗ್ರಾಮ ಎಲ್ಲದರ ಆಗುಗಳಿಗೆ ಸಂಬಂಧಪಟ್ಟಾಗೆ. ಇವತ್ತು ಗ್ರಾಮಗಳಿಗೆ ಸಂಬಂಧಪಟ್ಟಾಗೆ ತಳಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಅಂತ ಬಹಳ ಅದು ನಮ್ಮ ನೇರವಾಗಿ ಹತ್ತಿರಕ್ಕಿರುವಂಥ ಒಂದು ಆಡಳಿತ ವ್ಯವಸ್ಥೆ. ಇದನ್ನು ಇಟ್ಟುಕೊಂಡು ರಾಜ್ಯ ಮತ್ತು ದೇಶ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಆಗಾಗ ಹಲವೊಂದು ವಿಚಾರಗಳನ್ನು ಎತ್ತಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಅಥವಾ ಈ ವೇದಿಕೆಯನ್ನು ನಾವು ಏನು ಕಟ್ಟಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ನಾನು ಸುಳ್ಯಕ್ಕೆ ಸಂಬಂಧಪಟ್ಟಾಗೆ ಒಂದು, ನಾನು ಪೆರಾಜೆನಾದರೂ ಕೂಡ ಸುಳ್ಯಕ್ಕೆ ಸಂಬಂಧಪಟ್ಟಾಗೆ ಬಹುಶಃ ಕುರಿಂಜಿಯವರು ಇಲ್ಲದಿದ್ದರೆ, ಕುರಿಂಜಿಯವರು ಬಹುಶಃ ಇಲ್ಲದೆ ಇವತ್ತು ಇರ್ತಿದ್ದರೆ ಯಾವತ್ತು ಶಿಕ್ಷಣ ಸಂಸ್ಥೆಗಳನ್ನು ಇಲ್ಲಿ ಕಟ್ಟದೇ ಇದ್ದರೆ ಸುಳ್ಯದಲ್ಲಿ ಬಹುಶಃ ಸುಳ್ಯದ ಅಭಿವೃದ್ಧಿ ಹೇಗೆ ಇರುತ್ತಿತ್ತು ಎನ್ನುವುದನ್ನು ನಮಗೆ ಊಹಿಸುವುದು ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲಿನ ಎಲ್ಲ ಥರದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಅವರು ಕಟ್ಟಿರುವ ಕಲಿತ ಮಕ್ಕಳು ಎಲ್ಲಿಗೆ ಹೋದರು ಅಂತ ಹೇಳುವಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ಸಾಧಾರಣ ಒಂದು 20, 25, 30ರ ವಯೋಮಾನ ನೀವು ಯಾವುದೇ ಹಳ್ಳಿಗಳಿಗೆ ಹೋಗಲಿ, ಅಷ್ಟೂ ಹುಡುಗರು ಇವತ್ತು, ಹುಡುಗಿಯರು ಇವತ್ತು ಹಳ್ಳಿಗಳಲ್ಲಿ ಉಳ್ಕೊಂಡಿದ್ದಾರೆ, ಯಾವುದೇ ಕೆಲಸಗಳಿಲ್ಲ. ಹಾಗಿದ್ರೆ ಇಷ್ಟು ವರ್ಷದಿಂದ ನಾವು ಮಾಡಿರುವಂತಹ ಒಂದು ರಾಜಕೀಯ ಒಂದು ಏನು ಅಭಿವೃದ್ಧಿ ಅಂತ ಏನು ಹೇಳ್ತೇವೆ, ಅದು ಯಾಕೆ ನಮ್ಮ ಊರಿಗೂ ನಮ್ಮ ಜಿಲ್ಲೆಗೂ ಹೇಗೆ ತಟ್ಟಲಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಹೇಗೆ ಇಷ್ಟು ವ್ಯಾಪಕವಾಗಿ ನಿರುದ್ಯೋಗ ಉಂಟು ಎನ್ನುವಂಥದ್ದು ಕೂಡ ನಮ್ಮ ಮುಂದಿರುವಂಥ ಪ್ರಶ್ನೆ. ಇಂಥ ಸಂದರ್ಭಗಳಲ್ಲಿ ಉದ್ಯೋಗವನ್ನು ವರ್ಷಕ್ಕೆ ಅಷ್ಟು ಕೋಟಿ ಇಷ್ಟು ಕೋಟಿ ಸೃಷ್ಟಿ ಮಾಡ್ತೇನೆ ಅಂತ ಹೇಳುವಂಥ ಒಂದು ಪಕ್ಷಗಳು ಕೂಡ ನಾವು ಏನು ಮಾಡಿವೆ? ಹಾಗಿದ್ರೆ ಈ ಮಕ್ಕಳು ಯಾಕೆ ಹಳ್ಳಿಗಳಲ್ಲಿ ಉಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ? ನೋಡಿ, ಉದ್ಯೋಗ ಎನ್ನುವಂಥದ್ದು ಒಂದು ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರದ ಏನೇ ಇಲ್ಲ, ಕರ್ನಾಟಕ ಸರ್ಕಾರದ ಈ ಇತ್ತೀಚಿನ ಕರ್ನಾಟಕ ಸರ್ಕಾರದ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಒಂದು ಅಂಶ ಏನಂತ ಹೇಳಿದ್ರೆ, ಸಾಕಷ್ಟು ಕಡೆ ಉದ್ಯೋಗದ ಅವಕಾಶಗಳು ಹೆಚ್ಚುತ್ತವೆ.
ಗೊತ್ತಿಲ್ಲ, ಇದು ಆರಂಭದ ಒಂದು ಇದು ಮತ್ತೆ ಹೇಗೆ ಹೆಚ್ಚುತ್ತವೆ, ಎಲ್ಲಿಗೆ ಹೋಗುವಂತ ಗೊತ್ತಾಗ್ತಾ ಇಲ್ಲ. ಬೇರೆ ಬೇರೆ ವಿಭಾಗಗಳಲ್ಲಿ ಇವತ್ತು ಉದ್ಯೋಗಕ್ಕೆ ಕರೀತಾ ಇದ್ದಾರೆ, ಬೇರೆ ಬೇರೆ ಇದರಲ್ಲಿ ಕರೀತಾ ಇದ್ದಾರೆ. ಸಾಕಷ್ಟು ಜನ ಬಹುಶಃ ಇದರಲ್ಲಿ ಮುಂದಿನ ಹಂತದಲ್ಲಿ ಬರ್ಬೋದು. ಆದರೆ ಒಟ್ಟಾರೆ ದೇಶೀಯ ಮಟ್ಟದಲ್ಲಿ ನೋಡುವಾಗ, ಜಿಲ್ಲಾ ಮಟ್ಟದಲ್ಲಿ ನೋಡುವಾಗಲೂ ಕೂಡ ಸಾಕಷ್ಟು ನಿರುದ್ಯೋಗದ ಕೊರತೆ ಇದೆ. ಮಕ್ಕಳು ಹಳ್ಳಿಗಳಲ್ಲಿ ಸಾಕಷ್ಟು ಉಳ್ಕೊಂಡು ಇದನ್ನು ನಾವು ಪ್ರಧಾನವಾಗಿ ಎತ್ತುತ್ತೇವೆ. ಮತ್ತು ರಾಜಕೀಯ ಪಕ್ಷಗಳಿಗೆ ಕೂಡ ನಾವು ಇದನ್ನು ನಾವು ಒತ್ತಾಯಿಸುವುದೇನೆಂತಂದ್ರೆ, ನಮಗೆ ಉದ್ಯೋಗ ಎನ್ನುವಂಥದ್ದು ಬಹಳ ಮುಖ್ಯ. ನಿಮ್ಮ ಕೈಗೆ ಹಣ ಬಂದ್ರೆ ನೀವು ಪ್ರಮಾಣದಲ್ಲಿ ಖಾಸಗೀಕರಣದತ್ತ ದೇಶ ಹೋಗ್ತಾ ಇದೆ. ಹಾಗಾಗಿ ಅನೇಕ ಅನೇಕ ವಲಯಗಳು ಇವತ್ತು ಖಾಸಗೀಕರಣಕ್ಕೆ ಹೋಗ್ತಾ ಇದೆ, ಒಳಪಡ್ತಾ ಇವೆ. ಆ ಖಾಸಗೀಕರಣಕ್ಕೆ ಒಳಪಡುವ ಸಂದರ್ಭಗಳಲ್ಲಿ ಆಗ್ತಿರುವಂತಹ ಬಹಳ ಮುಖ್ಯವಾದ ಒಂದು ವಿಚಾರ ಅಂದರೆ, ಒಂದು ಉದ್ಯೋಗ ಎನ್ನುವಂಥ ನಿಮಗೆ ಭರವಸೆದಾಯಕ ಆಗಿರುವುದಿಲ್ಲ. ಯಾವುದೇ ಕಾರಣಕ್ಕೆ ಉದ್ಯೋಗ, ಯಾವುದೇ ಕಾರಣಕ್ಕೆ ನಿಮಗೆ ಭರವಸೆಯನ್ನು ಮತ್ತು ಅದನ್ನು ಏನು ಸರ್ಕಾರದ ಉದ್ಯೋಗದಂಥ ಒಂದು ಖಚಿತ ಇದನ್ನು ನಿಮಗೆ ಕೊಡುವುದಿಲ್ಲ. ಯಾವುದೇ ಕ್ಷಣದಲ್ಲಿ ನೀವು ಉದ್ಯೋಗದಿಂದ ಉದ್ಯೋಗವನ್ನು ಕಳ್ಕೊಳ್ಬೋದು. ಖಾಸಗಿಯಲ್ಲಿ ಆಗುವಂಥ ತೊಂದರೆಗಳು ಮತ್ತು ಖಾಸಗಿ ಸಂಬಳದ ವಿಚಾರದಲ್ಲಿ ಅಷ್ಟೇ, ಮುಂದೆ ಮಕ್ಕಳ ಅವರ ಜೀವನ ಪರ್ಯಂತ ನಾವು ಏನು ಸರ್ಕಾರಿ ಉದ್ಯೋಗಗಳು ಸಿಗುವಂಥ ಪೆನ್ಷನ್ ಅಂತ ವ್ಯವಸ್ಥೆಗಳು ಖಾಸಗಿಯಲ್ಲಿ ಇಲ್ಲ. ಹಾಗಾಗಿ ನಾವು ಈಗ ಮತ್ತೆ ಪುನಃ ಎಲ್ಲ ರಾಜಕೀಯ ಪಕ್ಷಗಳನ್ನು ಒತ್ತಾಯಿಸುವುದಿಷ್ಟೇ, ಖಾಸಗೀಕರಣವನ್ನು ಕಡಿಮೆ ಮಾಡಿ ಆದಷ್ಟು ಸಾರ್ವಜನಿಕ ವಲಯವನ್ನು ಬಲಗೊಳಿಸಿ, ಇದು ಬಹಳ ಮುಖ್ಯ. ಮತ್ತೆ ಯಾವುದೇ ಒಬ್ಬ ಮತದಾರ ನಾನು ಆ ಮತದಾರ ಅವನು ಮತವನ್ನು ಚಲಾಯಿಸುವ ಸಂದರ್ಭದಲ್ಲಿ ಯಾವ ಯಾವ ಪಕ್ಷಗಳ ಒಲವು ನಿಲುವುಗಳು ಏನಿವೆ, ನಾಳೆ ಜನಸಾಮಾನ್ಯರಿಗೆ ಜನರ ಬದುಕಿಗೆ ಅದು ಯಾವ ರೀತಿಯಲ್ಲಿ ಸಹಕಾರಿ ಆಗಬಲ್ಲದು, ನಮ್ಮ ಮಕ್ಕಳು ಯಾವ ರೀತಿಯಲ್ಲಿ ನಾಳೆ ಉದ್ಯೋಗವನ್ನು ಪಡ್ಕೊಂಡು ಮುಂದೆ ಜೀವನವನ್ನು ಕಟ್ಟಬಲ್ಲರು, ಈ ಹಳ್ಳಿಗಳನ್ನು ಹೇಗೆ ಉಳಿಸಿಕೊಳ್ಬೇಕು, ಇನ್ನಿತರ ಅಡಿಕೆ ಕೃಷಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡಿವೆ. ನೀವು ಪೆರಾಜೆ, ಮರಕಂಜ, ಸಂಪಾಜೆ ಈ ಭಾಗಗಳಿಗೆ ಬಂದರೆ ತೋಟಗಳೇ ಇಲ್ಲ. ನಾವು ಹಳೆ ಕಾಲದಲ್ಲಿ ಮಾತಾಡ್ತೀವಿ, ಕುಮಿಲಿ ಕಡ್ದಾಗೆ ಆಗಿದೆ ಅಂತ. ಅಂದ್ರೆ ಸಂಪೂರ್ಣವಾಗಿ ತೋಟಗಳೇ ನಿರ್ನಾಮವಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರ ಪರವಾಗಿ ಸರ್ಕಾರಗಳು ನಿಲ್ಬೇಕು, ರೈತರ ಪರವಾಗಿ ಸರ್ಕಾರ ನಿಲ್ಬೇಕಂತೆ. ಒಂದು ಅವರಿಗೆ ನಾವು ಎಂಥದ್ದು ಪರಿಹಾರಗಳನ್ನು ಕೊಡುವುದು ಒಂದು, ಆದರೆ ಹಳ್ಳಿಯ ಜನ ಕೃಷಿಕರು ಹಳ್ಳಿಯಲ್ಲೇ ಉಳಿದುಕೊಂಡು ಕೃಷಿಯನ್ನು ಮುಂದುವರಿಸಿಕೊಂಡು ಹೋಗುವಂತ ಪರ್ಯಾಯ ವ್ಯವಸ್ಥೆಗಳು ಹೊಂದಿರ್ತವೆ. ಆದರೆ ದೃಢವಾಗಿ ಅಲ್ಲಿ ಆ ರೈತರ ಮಕ್ಕಳು ನಾಳೆ ಎಲ್ಲಿಗೆ ಹೋಗುದು? ಅವರು ಪೇಟೆಗೆ ಹೋಗ್ತಾರೆ, ಪೇಟೆಗೆ ಯಾವುದೋ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಳ್ತಾರೆ.